ಬಾಗಲಕೋಟೆ ಜಿಲ್ಲೆ ಪುರಸಭೆ ಕಾರ್ಯಾಲಯ ಹುನಗುಂದದಲ್ಲಿ ಮುಂದಿನುಳಿದ ಅವಧಿಗಾಗಿ ಪುರಸಭೆ ಸ್ಥಾಯಿ ಸಮಿತಿಯ ಸಭಾಪತಿಗಳಾಗಿ ಆಯ್ಕೆಯಾದ ಯಲ್ಲಪ್ಪ ನಡುವಿನಮನಿರ ಪದಗ್ರಹಣ ಹಾಗೂ ಸಭಾಪತಿಗಳ ಕಾರ್ಯಾಲಯದ ಉದ್ಘಾಟನಾ ಸಮಾರಂಭವು ದಿನಾಂಕ ಜೂನ್ 2, 2025 ರಂದು ಮುಂಜಾನೆ 11 ಗಂಟೆಗೆ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿರ ನೇತೃತ್ವದಲ್ಲಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಗುರುರಾಜ ಚೌಕಿಮಠರ ಉಪಸ್ಥಿತಿಯಲ್ಲಿ ಹಾಗೂ ಪುರಸಭೆ ಸದಸ್ಯರು, ಬಂಧು ಬಳಗ ಮತ್ತು ಅಪಾರ ಬೆಂಬಲಿಗರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀರು ಹಾಗೂ ಸಮಾಜ ಸೇವಕ ಅರ್ಷದ ನಾಯಕರು ಮತ್ತು ಇತರರು ಸ್ಥಾಯಿ ಸಮಿತಿ ಸಭಾಪತಿಗಳಾಗಿ ಪದಗ್ರಹಣ ಮಾಡಿದ ಅಧ್ಯಕ್ಷ ಯಲ್ಲಪ್ಪ ನಡುವಿನಮನಿರಿಗೆ ಶುಭಾಶಯಗಳು ಕೋರಿ ಮಾತನಾಡಿದವರು, ರಾಷ್ಟ್ರ ಮತ್ತು ರಾಜ್ಯದ ಸ್ತರದಲ್ಲಿ ಇರುವ ಸಭಾಪತಿಗಳಂತೆ ಸ್ಥಳೀಯ ಸಂಸ್ಥೆಗಳ ಮಟ್ಟದಲ್ಲೂ ಸಹ ಪುರಸಭೆ ಅಧ್ಯಕ್ಷರಿಗಿಂತ ಸಭಾಪತಿಗಳಿಗೆ ಹೆಚ್ಚಿನ ಗುರುತರ ಜವಾಬ್ದಾರಿಯಿದೆ. ಹಾಗಾಗಿ ಸಭಾಪತಿಗಳು ಕೇವಲ ಸಭೆಗಳ ಕಲಾಪಕ್ಕೆ ಸೀಮಿತಗೊಳ್ಳದೆ ಸಂವಿಧಾನದಾಶಯದಂತೆ ಸರಕಾರದಿಂದ ಜಾರಿಗೊಳ್ಳುವ ಯೋಜನೆಗಳು ಹಾಗೂ ಸ್ಥಳೀಯ ಮಟ್ಟದಲ್ಲಿ ಅಭಿವೃದ್ಧಿಪಡಿಸುವ ಯೋಜನೆಗಳನ್ನು ಪಕ್ಷಪಾತ ಮತ್ತು ತಾರತಮ್ಯಕ್ಕೆ ಅವಕಾಶ ಮಾಡಿಕೊಡದೆ ಪುರಸಭೆಯೆಲ್ಲ 23 ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹುನಗುಂದ ಪಟ್ಟಣದ ಸರ್ವಾಂಗೀಣಾಭಿವೃದ್ಧಿಗೆ ಆದ್ಯತೆ ನೀಡುತ್ತೀರೆಂದು ವಿಶ್ವಾಸ ವ್ಯಕ್ತಪಡಿಸಿದರು. ನಂತರ ಹುನಗುಂದ ಪಟ್ಟಣದಾದ್ಯಂತ ಸಾರ್ವಜನಿಕರಿಗೆ ಒಂದಿಲ್ಲೊಂದು ಮೂಲಸೌಕರ್ಯದ ಸಮಸ್ಯೆಯುಂಟಾಗುತ್ತಿದೆ. ಹಾಗಾಗಿ ಕಾಲಮಿತಿಯೊಳಗೆ ಮತ್ತು ತ್ವರಿತವಾಗಿ ಅಭಿವೃದ್ಧಿಪಡಿಸಬೇಕೆಂದು ಮನವಿ ಮಾಡಿದರು. ನಂತರ ಸಭಾಪತಿಗಳು ಮೂಲಸೌಕರ್ಯದ ಅಭಿವೃದ್ಧಿಗೆ ಕೈಗೊಳ್ಳುವ ಯಾವುದೇ ನಿರ್ಧಾರಕ್ಕೂ ಎಲ್ಲ ಪುರಸಭೆ ಸದಸ್ಯರು ನಿಮ್ಮ ಜೊತೆಯಾಗಿರುತ್ತೇವೆ ಎಂದು ಭರವಸೆ ನೀಡಿದರು. ನಂತರ ಸಭಾಪತಿ ಯಲ್ಲಪ್ಪ ನಡುವಿನಮನಿರು ಪದಗ್ರಹಣ ಮತ್ತು ಗೌರವ ಸನ್ಮಾನ ಸ್ವೀಕರಿಸಿ ಮಾತನಾಡಿದವರು, ಈ ಒಂದು ಜವಾಬ್ದಾರಿಯುತ ಹುದ್ದೆಗೆ ಆಯ್ಕೆ ಮಾಡಿದ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರಿಗೆ ಹಾಗೂ ಗೌರವಿಸಿ ಸನ್ಮಾನಿಸಿದ ಎಲ್ಲ ಪುರಸಭೆ ಸದಸ್ಯರು ಮತ್ತು ಸಿಬ್ಬಂದಿಗಳಿಗೆ ಧನ್ಯವಾದಗಳು ಸಲ್ಲಿಸಿದರು. ನಂತರ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಾರ್ವಜನಿಕರ ನಿರೀಕ್ಷೆಯಂತೆ ಅಭಿವೃದ್ಧಿಗೆ ಮೊದಲಾದ್ಯತೆ ನೀಡುವುದಾಗಿ ಭರವಸೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರಾದ ಚಂದ್ರಪ್ಪ ತಳವಾರ, ಸಾಂತಪ್ಪ ಹೊಸಮನಿ, ಮಲ್ಲಿಕಾರ್ಜುನ ಚೂರಿ, ಮೈನುದ್ದೀನ್ ಧನ್ನೂರ, ಸಮಾಜ ಸೇವಕರಾದ ಮಲ್ಲಿಕಾರ್ಜುನ್ ಹೂಗಾರ, ಜೈನಸಾಬ ಹಗೆದಾಳ, ಮಲ್ಲಿಕಾರ್ಜುನ ಚೂರಿ, ಹನಮಂತ ನಡುವಿನಮನಿ, ಮುತ್ತು ಸಂದಿಮನಿ, ಶಾಂತಕುಮಾರ ಮಸ್ಕಿ ಸೇರಿದಂತೆ ಇತರೆ ಬೆಂಬಲಿಗರು ಹಾಗೂ ಪುರಸಭೆ ಸರ್ವ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ತಗೊಳ್ಳಮ್ಮ, ಇದು ತಗೊಳ್ಬೆ, ಒಳ್ಳೆ ತಗೋ, ಹಿಂಗೆ ಬಳಸ.
ರೈಟ್.
ಬಾಬು. ಎಸ್.
ಇಲ್ಲ,
ಮತ್ತೆ ಯಾರು?
ಏ ಸ್ವಲ್ಪ ತೆಗೀರಪ್ಪ. ಇಡೀ ಈಗ ನಿಮ್ಮ
ಅಣ್ಣ, ಕೈ ತೆಗೆದು ಬಿಡ್ರಲ್ಲ. ಈಗ ಈ ಸೈಡ್ ಕೈ ತೆಗೀರಿ. ಹಾಂ.
ಮಣ್ಣನ್ನ ಅಷ್ಟು ಕಳ ಯಾರು ಆಗಲ್ಲ. ಯಾಕಣ್ಣ?
ಎಸ್.
ನೀವು ಸರಿ ರೀ ಹತ್ತತ್ತ.
ಏ ನಿಂದ್ರಿ.
ಬರಲ್ಲ.
ಏ ನೀವು ಎಲ್ಲಿ ಈಚೆ ಕಡೆ ನಿಂದ್ರಿ, ಬರ್ತೈತೆ. ಯಾಕೆ ಬರೋದಿಲ್ಲ? ನೀವು ಎಲ್ಲಿ ಹೊರಗೆ ಬರ್ರಿ, ಎಲ್ಲರೂ ನೋಡ್ರಿ ಅದ್ರ ಸುದ್ದಿ. ಎಸ್.
ಯಲ್ಲಪ್ಪಣ್ಣ, ಆಲ್ the best. ನೂತನ ಸಭಾಧ್ಯಕ್ಷರಾಗಿ ಪದಗ್ರಹಣ ಮಾಡಿದಂಥ ನನ್ನ ಆತ್ಮೀಯ ಯಲ್ಲಪ್ಪಣ್ಣ ನಡುವಿನ ಮನಿಯವರು ಪದಗ್ರಹಣ ಮಾಡಿದ್ದು, ಈ ಪುರಸಭೆಯಲ್ಲಿ ನೂತನ ಸ್ಥಾನ ಯಾವುದ್ರಿದ್ರೆ ಅದು ಸಭಾಧ್ಯಕ್ಷರ ಸ್ಥಾನ. ಅಧ್ಯಕ್ಷರಿಗಿಂತ ಹೆಚ್ಚು ಸ್ಥಾನ ದೊಡ್ಡದು ಸಭಾಧ್ಯಕ್ಷರ ಸ್ಥಾನ. ಯಾಕಂದ್ರೆ ಎಲ್ಲ ಮೆಂಬರ್ಗಳ ಒಂದು ಕೊರತೆಗಳನ್ನು ಮುಖ್ಯವಾಗಿ ಅಧ್ಯಕ್ಷರಿಗಿಂತ ಹೆಚ್ಚು ಅಧಿಕಾರ ಯಾರದಿದ್ರೆ ಅದು ಸಭಾಧ್ಯಕ್ಷರ ಅಧಿಕಾರ. ಹಾಗಾಗಿ ಆ ಅಧಿಕಾರ ಏನು ಯಾವುದೇ ಪಕ್ಷಪಾತವಿಲ್ಲದೆ ಕಾಂಗ್ರೆಸ್, JDS, BJP ಅಲ್ಲಾರ್ದ ನಿಮ್ಮಲ್ಲಿ ಬರುವಂಥ ಪ್ರತಿ ಕಾಮಗಾರಿಗಳಾಗಲಿ ಕೆಲಸಗಳಾಗಲಿ ಅದು ನಿಮ್ಮ ಮುಂದೆ ಬಂದಾಗ ಯಾವುದೇ ಪಕ್ಷವನ್ನು ಇಟ್ಟುಕೊಳ್ಳಾರ್ದ ಪಕ್ಷಾತೀತವಾಗಿ ಪ್ರತಿಯೊಬ್ಬರಿಗೂ ಕೂಡ ತಾವು ನೋಡ್ಕೊಂತ ಹೋಗ್ತೀರಂತ ಆಶಿಸುತ್ತಾ, ಹಾಗೂ ಅದೇ ರೀತಿಯಾಗಿ ಇದೀವಿ, ಎಲ್ಲ ಪಕ್ಷದ ಜೊತೆದವರು ಅದೀವಿ. ಹಾಗಾಗಿ ಯಾವುದೇ ಕೆಲಸ ಕಾಮಗಾರಿಗಳನ್ನು ನಮ್ಮ ಪತ್ರಕರ್ತರ ಮಿತ್ರರನ್ನು ತೆಗೆದುಕೊಂಡು ಆ ಕಾಮಗಾರಿಗಳ ಬಗ್ಗೆ ಪ್ರತಿ ವರದಿ ಪ್ರಕಾರ ಅವ್ರು ನೀಡಿ, ಏನು ಸಣ್ಣ ಪುಟ್ಟ ಕಾಮಗಾರಿಗಳು 25,000 ಸಣ್ಣ ಪುಟ್ಟ ಯಾವ ಸಮಸ್ಯೆ ಹೆಚ್ಚು ಎಲ್ಲಿರ್ತೈತಲ್ಲ ಸ್ವಲ್ಪ ಅದು ಒತ್ತಡವನ್ನು ಸ್ವಲ್ಪ ಹೆಚ್ಚಿಗೆ ಕಾಮಗಾರಿಗಳಂತ ನಿಭಾಯಿಸ್ತಾರಂತ ಆಶಿಸುತ್ತಾ, ನನ್ನ ಮುನ್ಸಿಪಂತ ಭಾಗ್ಯ ಲಕ್ಷ್ಮಿ ರೇವಡಿಯವರು ಕೂಡ ಇಲ್ಲಿ ಆಗಮಿಸಿದ್ದಾರೆ.
ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂದ್ರ ನಮ್ಮ ಸೋದರರಾದಂತ ಯಲ್ಲಪ್ಪಣ್ಣ ನಡುವಿನ ಮನಿ ಅಣ್ಣನವರು ಇವತ್ತು ಸಭಾಪತಿ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಇದಕ್ಕೆ ನಮ್ಮ ಎಲ್ಲ ಅವರಿವರನ್ನದೇ ಎಲ್ಲ ಸದಸ್ಯರು ಹಾಗೂ ಪುರಸಭೆಯ ಸಿಬ್ಬಂದಿಯವರು ಹಾಗೂ ನಮ್ಮ ಮೀಡಿಯಾ ಸೋದರರು ಹಾಗೂ ನಮ್ಮ ಪತ್ರಿಕೆಯ ಸೋದರರು ಹಾಗೂ ಎಲ್ಲ ಹುನಗುಂದ ನಗರದ ಜನತೆಯರು ಹಾಗೂ ನಮ್ಮ ಎಲ್ಲ ಕೂಡಿಕೊಂಡು ಅವರನ್ನು ಆಯ್ಕೆ ಮಾಡಿದ್ದೇವೆ. ಈ ಆಯ್ಕೆಗೆ ಯಾರು ಒಂದು ಇದನ್ ಮಾಡ್ಯಾರ ಅಂದ್ರೆ ನಮ್ಮ ಸಾಹೇಬ್ರಾದಂತ ವಿಜಯಾನಂದ ಕಾಶಪ್ಪನವ್ರ ಸಾಹೇಬ್ರಂತ ನಾ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಪುರಸಭೆ ಒಳಗ ನಾನು ಅಧ್ಯಕ್ಷರಾದ್ರೂ ಕೂಡ ನಮ್ಮ ಸೋದರ ಆದಂತ ಯಲ್ಲಪ್ಪಣ್ಣ ನಡುವಿನ ಮನೆಯವರು ಯಾವುದೇ ಕಾರ್ಯಗಳಿರ್ಲಿ, ಕೆಲಸ ಕಾರ್ಯಗಳನ್ನು ನಾವು ಇಬ್ರು ಸೇರ್ಕೊಂಡೇ ಮುಂದುವರಿಸ್ಕೊಂಡು ಹೋಗ್ತೀವಂತ ಈ ಮೂಲಕ ನಿಮ್ಗೆ ಹೇಳ್ತಾ, ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ಹಾಗೂ ಪುರಸಭೆಯ ಪರವಾಗಿ ಹಾಗೂ ಹುನಗುಂದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ನನಗೆ ಬರಮಾಡಿಕೊಟ್ಟಂಥ ಎಲ್ಲ ಸಿಬ್ಬಂದಿ ಮೆಂಬರ್ಸ್ಗಳಿಗೂ ನಮ್ಮ ಸಾಹೇಬರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸ್ತೇನೆ.
ಜೋರ ಮಾತಾಡು.
ನಮ್ಮ ಶಾಸಕರಾದ ವಿಜಯಾನಂದ ಕಾಶಪ್ಪನವರಿಗೆ
ನಮ್ಮ ಶಾಸಕರಾದ ವಿಜಯಾನಂದ ಕಾಶಪ್ಪನವರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಎಲ್ಲ ಮೆಂಬರ್ಸ್ ಹೇಳ್ದಂಗೆ ಜೊತೆ ತಗೊಂಡು ನಾನು ಕಾರ್ಯ ಕೆಲಸವನ್ನು ಮಾಡುತ್ತೇನೆ.
ಜೊತೆ ತಗೊಂಡು.
ಹಿರಿಯರು ಹಾಗೂ ಮಾರ್ಗದರ್ಶಕರು ಆಗಿರುವಂತಹ ಶ್ರೀಯುತ ಯಲ್ಲಪ್ಪನ ನಡುವಿನ ಮನೆಯವರು ಸಭಾಪತಿ ಸ್ಥಾನಕ್ಕೆ ಇವತ್ತು ಅವರ ಪದಗ್ರಹಣ ಮಾಡಿರುವಂಥದ್ದು ವಿಶೇಷ. ಈ ಒಂದು ಸಮಾರಂಭದ ಉಪಸ್ಥಿತಗಳು ನಡಿಬೇಕಾಗಿತ್ತು ಅಂತಂದ್ರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಜೊತೆಗೆ ಆ ಒಂದು ಕಾರ್ಯವೈಖರಿಗಳನ್ನು ಗಣನೆಗೆ ತೆಗೆದುಕೊಳ್ಳಿಕ್ಕೆ ಅಥವಾ ಸಭೆಯನ್ನು ಯಾವ ರೀತಿಯಾಗಿ ನಡೆಸಬೇಕು ಅನ್ನುವಂತಹ ಒಂದು ಚೌಕಟ್ಟನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಅದ್ಭುತವಾಗಿರುವಂತಹ ಸ್ಥಾನವೇ ಯಾವುದು ಅಂತ ಕರಿತೀವಿ ಅಂತಂದ್ರೆ ನಾವು ಸಭಾಪತಿ ಅಥವಾ ಸ್ಪೀಕರ್ ಅಂತ ಕರಿತಾ ಇದ್ದೀವಿ. ಇವತ್ತು ಯಾವ ರೀತಿಯಾಗಿ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಸಭಾಪತಿ ಸ್ಥಾನ ಇರುತ್ತೆ ಅಥವಾ ಸಂಸತ್ನಲ್ಲಿ ಸಭಾಪತಿ ಸ್ಥಾನ ಇರುತ್ತೋ, ಅದೇ ರೀತಿಯಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ ಇವತ್ತು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಇವತ್ತು ಪಟ್ಟಣ ಪಂಚಾಯಿತಿ ಮತ್ತು ಪುರಸಭೆ, ನಗರಸಭೆಗಳಲ್ಲಿ, ಮಹಾನಗರ ಪಾಲಿಕೆಯಲ್ಲಿ ಕೂಡ ಏನ್ ಮಾಡ್ತಾರೆ ಮಾದರಿಯಲ್ಲೇ ಇವತ್ತು ಸಭಾಪತಿ ಸ್ಥಾನವನ್ನು ನಾವು ಸಂವಿಧಾನಾತ್ಮಕವಾಗಿ ಅಲಂಕರಿಸಿಕೊಂಡಿರುವಂಥದ್ದು ನಿಜಕ್ಕೂ ಇವತ್ತು ಸಂತಸದ ಸಂಗತಿ ಅಂತ ಕರೀತಾ ಇದ್ದೀವಿ. ತಾವು ಗಣನೆಗೆ ತೆಗೆದುಕೊಂಡು ಅದ್ರ ಜೊತೆಗೆ ಅಧ್ಯಕ್ಷರ ಒಂದು ಒಂದು ಮಾರ್ಗದರ್ಶನದಲ್ಲಿ ಅಥವಾ ನಿಮ್ಮ ಅವರ ಒಂದು ಏನು ಅಂತಂದ್ರೆ ಬಾಂಧವ್ಯದ ಮೂಲಕವಾಗಿ ಸಂಪೂರ್ಣವಾಗಿ ಪಟ್ಟಣದ ಒಂದು ಅಭಿವೃದ್ಧಿ ಕಾರ್ಯಗಳತ್ತ ಗಣನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ. ಅದ್ರ ಜೊತೆಗೆ ಎಲ್ಲ ವಾರ್ಡ್ಗಳಲ್ಲಿ 23 ವಾರ್ಡ್ಗಳಲ್ಲಿ ಕೂಡ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದೆ. ಅಂತ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ.
ಬರ್ರಿ ಸರ್, ತಗೋರಿ, ಅಷ್ಟು ಬರ್ರಿ ಸಿಬ್ಬಂದಿ.
ಬಾ ಶಾಂತಪ್ಪ.
ನಾನು ಬರ್ತೇನಪ್ಪ.
ಬರ್ರಿ ಸರ್, ಸರ್ ಬರ್ರಿ.
ಎಸ್.
ಮಮ ಕಾಯಿಕ ವಾಚಕ ಮಾನಸಿಕ ಜ್ಞಾತ ಅಜ್ಞಾತ.
ಜ್ಞಾತ.